Hi, hello, welcome to Anu vlogs. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ವಾಸ್ತುತತ್ವಗಳ ಪ್ರಕಾರ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಹರ್ಷಚಿತ್ರದಿಂದ ಸೆಳವು ರಚಿಸಲು ಮನೆಗಾಗಿ ನೀವು ಅನುಸರಿಸಬೇಕಾದಂತಹ ಪರಿಣಾಮಕಾರಿ ವಾಸ್ತು ಸಲಹೆಗಳು ಇಲ್ಲಿದೆ. ವಾಸ್ತು ನಿಮ್ಮ ಮನೆಗೆ ಸರಿಯಾದ ಸಮತೋಲನಗಳನ್ನು ತರಲು ಸಹಾಯ ಮಾಡುವ ಪ್ರಾಚೀನ ವಿಜ್ಞಾನದ ಪ್ರಕಾರಗಳಲ್ಲಿ ಒಂದಾಗಿದೆ. ವಾಸ್ತುವಿನಲ್ಲಿ ಕೆಲವು ತತ್ವಗಳಿವೆ. ಅದು ನಾವು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಅಗತ್ಯವಾಗಿ ಉಪಯೋಗಿಸ್ಬೇಕಾಗತ್ತೆ. ಅದು ಮನೆಯಲ್ಲಿ ಬಯಸಿದ ಶಾಂತಿಯನ್ನು ಕೂಡ ನೀಡುತ್ತೆ. ಬನ್ನಿ, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನಿಮ್ಮ ಮನೆಯ ಪ್ರವೇಶ ದ್ವಾರದ ಗೋಡೆ. ಮನೆಗಾಗಿ ವಾಸ್ತು ಸಲಹೆಗಳ ಪ್ರಕಾರ ನೀವು ಗಣೇಶನ ದೇವರ ಚಿತ್ರವನ್ನು ಇಡಬೇಕಾಗತ್ತೆ. ನಿಮ್ಮ ಮನೆಯ ಪ್ರವೇಶ ದ್ವಾರದಲ್ಲಿ ಖಾಲಿ ಗೋಡೆ ಇರಬಾರ್ದು. ಈ ಖಾಲಿ ಗೋಡೆ ಒಂಟಿತನದ ಸಂಕೇತ ಆಗುತ್ತೆ. ನೀವು ಗಣೇಶನ ದೇವರನ್ನು ಪ್ರತಿಷ್ಠಾಪಿಸೋದು ಮನೆಗೆ ಬಹಳಷ್ಟು ಸಂತೋಷ ಮತ್ತು ಶಾಂತಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮನೆಯ ಎಂಟ್ರೆನ್ಸಲ್ಲಿ ಏನು ಬರುತ್ತೆ ಗೋಡೆ, ಇದು ಖಾಲಿ ಇರಬಾರ್ದು. ಕನ್ನಡಿಯನ್ನು ಇಟ್ಟಿರಬೇಕಿಲ್ಲಿ. ಸೊ ಹೊರಗಡೆಯಿಂದ ಯಾರೇ ಬಂದರೂ ಕನ್ನಡಿಯಲ್ಲಿ ಅವರ ಪ್ರತಿಬಿಂಬ ಕಾಣಿಸ್ಬೇಕು. ಇದರಿಂದ ದೃಷ್ಟಿ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಎರಡನೇ ಪಾಯಿಂಟ್ ಬಂದು ಈಶಾನ್ಯ ದಿಕ್ಕು. ಮನೆಯಲ್ಲಿ ಶಾಂತಿಗಾಗಿ ಮತ್ತು ವಾಸ್ತು ಪರಿಹಾರಗಳ ಪ್ರಕಾರ ವಿವಿಧ ವಸ್ತುಗಳನ್ನು ಪರಿಪೂರ್ಣ ದಿಕ್ಕಿನಲ್ಲಿ ಇಡೋದು ಬಹಳ ಮುಖ್ಯ. ಅಂದರೆ ಮನೆಯ ವಿಂಗಡಣೆ ಏನಿದೆ ಅದು ತುಂಬ ಅವಶ್ಯಕತೆ ಆಗಿದೆ. ಧ್ಯಾನ ಮತ್ತು ಪೂಜೆಯ ಕೊಠಡಿ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಯಾವಾಗಲೂ ಇರಬೇಕಾಗತ್ತೆ. ಇದರಿಂದ ಋಣಾತ್ಮಕ ಶಕ್ತಿ ಹೊರಗಡೆ ಹೋಗಿ ಧನಾತ್ಮಕ ಶಕ್ತಿ ಹೆಚ್ಚುತ್ತೆ. ಜೊತೆಗೆ ಮನೆಯಲ್ಲಿ ಸಮೃದ್ಧಿಯನ್ನು ತುಂಬಿರುತ್ತೆ. ಯಾವ ದಿಕ್ಕಿನಲ್ಲಿ ಯಾವ್ಯಾವುದು ಬರಬೇಕೋ ಅದೇ ಬಂದರೆ ವಾಸ್ತು ಪ್ರಕಾರ ಸರಿಯಾಗಿರುತ್ತೆ. ದೇವಮೂಲೆ ಏನಿದೆ ಅಲ್ಲೇ ದೇವರ ಕೊಠಡಿ ಬರಬೇಕಾಗತ್ತೆ. ಮನೆ ಕಟ್ಟೋರು ನೆನಪಿನಲ್ಲಿ ಇಡಬೇಕಾದಂಥ ವೆರಿ ಇಂಪಾರ್ಟೆಂಟ್ ವಿಷಯ ಅಂದರೆ, ನಾವು ಎಷ್ಟೇ ಮಾಡ್ರನ್ನಾಗಿ ಮನೆ ಕಟ್ತೀವಿ ಅಂತ ಅಂದರೂ ಕೂಡ ಅದರಲ್ಲಿ ವಾಸ್ತು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮನೆಯನ್ನು ವಿಂಗಡಿಸೋದು ಆಯಗಳ ಪ್ರಕಾರ ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ಮನೆಯನ್ನು ವಿಂಗಡಿಸುವಾಗ ನೋಡ್ಕೋಬೇಕು. ಮಲಗುವ ಕೋಣೆ ಸರಿಯಾದ ದಿಕ್ಕಿನಲ್ಲಿರಬೇಕು. ನೀವು ಮನೇನ ನಿರ್ಮಿಸಬೇಕಾದ್ರೆ ಮತ್ತು ಖರೀದಿ ಮಾಡಬೇಕಾದ್ರೆ ಮಲಗುವ ಕೋಣೆ ನೈಋತ್ಯದ ಭಾಗ ಕಡೆ ಇರಬೇಕಾಗಿ ನೋಡ್ಕೋಬೇಕಾಗತ್ತೆ. ಇದನ್ನು ಅಗತ್ಯವಾಗಿ ಪರಿಶೀಲಿಸ್ಕೋಬೇಕು. ಇದು ವೈಯಕ್ತಿಕ ಸಂಬಂಧಗಳಿಗೆ ಸಾಕಷ್ಟು ಸ್ಥಿರತೆ ಮತ್ತು ಸಂತೋಷನ ತರುತ್ತೆ. ಮಲಗುವ ಕೋಣೆಯಲ್ಲಿ ಸಾಕಷ್ಟು ಗಾಳಿ ಬೆಳಕು ಇರಬೇಕಾಗತ್ತೆ. ಜೊತೆಗೆ ಗಾಢ ಬಣ್ಣನ ಹೊಂದಿರಬೇಕಾಗತ್ತೆ. ಏನಾದರೂ ನಾವು ಪೈಂಟನ್ನು ಲೈಟ್ ಕಲರ್ ಸೆಲೆಕ್ಟ್ ಮಾಡಿದ್ವಿ ಅಂತಂದರೆ ವಾರ್ಡ್ರೋಬು, POP ಈ ಥರ ಯಾವುದಾದ್ರೂ ಒಂದು ಡಾರ್ಕ್ ಕಲರ್ ಬರೋ ರೀತಿ ನೋಡ್ಕೋಬೇಕಾಗತ್ತೆ. ಇದು ವಾಸ್ತುಗೆ ತುಂಬ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಗಳಲ್ಲಿ ಮುರಿದಿರುವಂಥ ವಸ್ತುಗಳು ಮತ್ತು ಒಡೆದೋಗಿರೋ ಕನ್ನಡಿ, ನಿಂತೋಗಿರೋ ಗಡಿಯಾರ ಈ ಥರದನ್ನು ಇಡಲೇಬಾರ್ದು. ಇದು ಕುಟುಂಬದ ಬೆಳವಣಿಗೆಗೆ ಅಡ್ಡಿಯಾಗತ್ತೆ. ಮನೆಯಲ್ಲಿ ಕಿಟಕಿ ಬಾಗಿಲುಗಳು ದೊಡ್ಡದಾಗಿಡಬೇಕಾಗತ್ತೆ. ಇದರಲ್ಲಿ ನೈಸರ್ಗಿಕವಾಗಿ ಗಾಳಿ ಮತ್ತು ಬೆಳಕು ತುಂಬ ಚೆನ್ನಾಗಿ ಬರಬೇಕಾಗತ್ತೆ. ಸೊ ಇದು ಮನೆಯ ಕುಟುಂಬದ ಎಲ್ಲ ಸದಸ್ಯರ ಆರೋಗ್ಯಕ್ಕೆ ಕೂಡ ಮುಖ್ಯ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕನ್ನಡಿಗಳನ್ನ ಇರಿಸಬೇಕು. ನಾವು ಮನೆಯಲ್ಲಿ ಎಲ್ಲ ಕಡೆ ಸಾಧ್ಯವಾದಷ್ಟು ಕನ್ನಡಿಗಳನ್ನ ಜಾಸ್ತಿ ಉಪಯೋಗಿಸ್ಬೇಕಾಗತ್ತೆ. ಇದು ಇಡೀ ಮನೆಗೆ ಬಹಳ ಸುಂದರ ನೋಟ ಕೊಡುತ್ತೆ. ಜೊತೆಗೆ ಅತ್ಯುತ್ತಮ ಧನಾತ್ಮಕ ಶಕ್ತಿಯ ಹರಿಯುವಿಕೆಗೆ ದಾರಿನ ಸುಗಮಗೊಳಿಸುತ್ತೆ. ಮನೆಯ ಎದುರುಗೋಡೆ ಕನ್ನಡಿ ಕೂಡ ಅಷ್ಟೇ, ಇದು ತುಂಬ ಅತಿ ಮುಖ್ಯ. ಹೊರಗಡೆಯಿಂದ ಬರೋವಂಥ ಜನರ ಪ್ರತಿಬಿಂಬ ಈ ಕನ್ನಡಿಯಲ್ಲಿ ಕಾಣೋ ರೀತಿ ನಾವು ನೋಡ್ಕೋಬೇಕು. ಇದರಿಂದ ದೃಷ್ಟಿ ನಿವಾರಣೆ ಆಗುತ್ತೆ, ಜೊತೆಗೆ ನಕಾರಾತ್ಮಕ ಶಕ್ತಿ ಕೂಡ ನಿವಾರಣೆ ಆಗುತ್ತೆ. ಮತ್ತು ಕೋಣೆಯ ಸೀಲಿಂಗ್ ಏನಿದೆ, ಇದು ಅಗತ್ಯವಾಗಿ 4 ಮೂಲೆಗಳನ್ನ ಮಾತ್ರ ಹೊಂದಿರಬೇಕು. ಈ ಕೋಣೆ ಮೂಲೆಗಳು 5 ಅಥವಾ 6 ಈ ಥರ ಇರಬಾರ್ದು. ಏಕೆಂದರೆ ಮನೆಯನ್ನು ಸ್ವಲ್ಪ ಡಿಸೈನಾಗಿ ಮಾಡಬೇಕು ಅಂತಂದಾಗ, ಫ್ಯಾನ್ಸಿ ಡಿಸೈನನ್ನು ಸೆಲೆಕ್ಟ್ ಮಾಡಿದಾಗ ಅದು 5 ಅಥವಾ 6 ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ನೋಡಿಕೊಂಡು ಸೆಲೆಕ್ಟ್ ಮಾಡಬೇಕಾಗತ್ತೆ. ಮನೆಯಲ್ಲಿ ಹಿರಿಯರು, ಯಜಮಾನರು ಏನಿರ್ತಾರೆ ಅವರ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ದೇವರ ಪ್ರತಿಮೆ, ಶ್ರೀಗಂಧದ ಪ್ರತಿಮೆ, ಒಂದು ಪುಟಾಣಿದಾಗಲಿ ಶ್ರೀಗಂಧದ ಪ್ರತಿಮೆಯನ್ನು ಮನೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಇಡಬೇಕಾಗತ್ತೆ. ಇದು ತುಂಬ ಪ್ರಯೋಜನಕಾರಿ. ಮನೆಯಲ್ಲಿ ಸಾಮರಸ್ಯದ ವಾತಾವರಣ ಸೃಷ್ಟಿಸಲು ಪ್ರತಿಮೆಯನ್ನು ಪ್ರಮುಖ ಸ್ಥಳದಲ್ಲಿ ನಿರ್ಮಿಸಬೇಕಾಗತ್ತೆ. ಕೆಲವರು ಮನೆಯಲ್ಲಿ ಬುದ್ಧನ ಪ್ರತಿಮೆ ಕೂಡ ಇಡ್ತಾರೆ. ಇದು ತುಂಬ ಶಾಂತಿಯ ಸಂಕೇತ. ಇದು ಕೂಡ ವಾಸ್ತು ಪ್ರಕಾರ ನಿರ್ಮಾಣ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಕಷ್ಟು ವಾಸ್ತು ವಿಷಯಗಳನ್ನ ನಾವು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗಾಗಿ ತಿಳ್ಕೊಂಡಿದ್ದೀವಿ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. Thank you for watching. Take care, bye. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ.